ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಣುಶಕ್ತ Pakistan ದಲ್ಲಿ ದಿನದಿನಕ್ಕೂ ಪರಿಸ್ಥಿತಿ ಹದಗೆಡ್ತಾ ಇದೆ. ಈಗ ಉಗ್ರರ ಹಾವಳಿ ಭಯಾನಕ ಪ್ರಮಾಣದಲ್ಲಿ ಏರಿಕೆಯಾಗಿದೆ ಅಂತ ಹೊಸ ರಿಪೋರ್ಟ್ನಿಂದ ಗೊತ್ತಾಗಿದೆ. Institute for Economics and Peace ಅನ್ನೋ ಆಸ್ಟ್ರೇಲಿಯಾದ ಥಿಂಕ್ ಟ್ಯಾಂಕ್ ಜಾಗತಿಕ ಭಯೋತ್ಪಾದನಾ ಇಂಡೆಕ್ಸ್ ಜಿ ಟಿ ಐ ಎರಡು ಸಾವಿರದ ಇಪ್ಪತ್ತೈದು ಇದನ್ನು ರಿಲೀಸ್ ಮಾಡಿದೆ. Pakistan ಕ್ಕೆ ಎರಡನೇ ಸ್ಥಾನ ಸಿಕ್ಕಿದೆ. ಮೊದಲ ಸ್ಥಾನದಲ್ಲಿ ಆಫ್ರಿಕನ್ ರಾಷ್ಟ್ರ Barkina Faso ಇದೆ. ಅಂದರೆ Afghanistan, Syria, Lebanon, Iraq, Mali, Somalia ಇವರಿಗಿಂತ Pakistan ಕೀಳಾಗಿದೆ, ಈಗ ಕಡೆಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಕ್ನಲ್ಲಿ ಉಗ್ರ ದಾಳಿಗೆ ಮೃತಪಟ್ಟವರ ಸಂಖ್ಯೆ ನಲವತ್ತೈದು ಪರ್ಸೆಂಟ್ ಜಂಪ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಳ್ನೂರ ನಲವತ್ತೆಂಟು ಜನ ಸಾವನ್ನಪ್ಪಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಸಾವಿರದ ಎಂಬತ್ತೊಂದಕ್ಕೆ ಏರಿಕೆಯಾಗಿದೆ. ಅಲ್ಲದೆ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತಕ್ಕೆ ಬಂದ ಮೇಲೆ ಪಾಕ್ನಲ್ಲಿ ಟಿ ಟಿ ಪಿ ದಾಳಿ ಹೆಚ್ಚಾಗಿದೆ ಅನ್ನೋ ವಿಚಾರವನ್ನು ಕೂಡ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಅದಕ್ಕೆ ಪುಷ್ಟಿ ಕೊಡೋ ಹಾಗೆ ಪಾಕ್ನಲ್ಲಿ ನಡೆಯೋ ಉಗ್ರ ದಾಳಿ ಪೈಕಿ ಐವತ್ತೆರಡು ಪರ್ಸೆಂಟ್ನಷ್ಟು ದಾಳಿ ನಡೆದಿರೋದು ಈ ಟಿ ಟಿ ಪಿಯಿಂದಲೇ. ಈ ಒಂದೇ ಉಗ್ರ ಗುಂಪು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೋಬ್ಬರಿ ನಾನ್ನೂರ ಎಂಬತ್ತೆರಡು ಉಗ್ರ ದಾಳಿ ನಾನ್ನೂರ ಎಂಬತ್ತೆರಡು ಉಗ್ರ ದಾಳಿ ನಡೆಸಿ ಐನೂರಕ್ಕೂ ಅಧಿಕ ಜನರನ್ನು ಬಲಿ ಪಡೆದಿದೆ. ಇನ್ನು Pakistan ದ ಬಲೂಚಿಸ್ತಾನ್ ಮತ್ತು ಖೈಬರ್ ಪಾಖ್ತುಂಖ್ವಾ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಉಗ್ರ ದಾಳಿಗಳಾಗುತ್ತೆ. ಇಲ್ಲಿ ಒಂದು ಬಲೂಚಿಸ್ತಾನ್ನಲ್ಲಿ ಸ್ವಾತಂತ್ರ್ಯದ ಹೋರಾಟ ನಡೀತಾ ಇದ್ರೆ, ಖೈಬರ್ ಪಾಖ್ತುಂಖ್ವಾದಲ್ಲಿ ತಾಲಿಬಾನ್ನ Pakistan ಘಟಕ ಪಾಕ್ ಉಗ್ರರು ಅಂತ ಘೋಷಿಸಿರೋ ಟಿ ಟಿ ಪಿಯ ಆಟ ಜೋರಾಗಿದೆ. ಪಾಕ್ನಲ್ಲಿ ನಡೆಯೋ ಒಟ್ಟು ಉಗ್ರ ದಾಳಿಯಲ್ಲಿ ತೊಂಬತ್ತಾರು ಪರ್ಸೆಂಟ್ ಇವೆರಡು ಪ್ರದೇಶಗಳಲ್ಲೇ ನಡೆಯುತ್ತೆ ಅಂತ ವರದಿಯಲ್ಲಿದೆ. ಇನ್ನು ಜಗತ್ತಲ್ಲಿ ಅತಿ ಹೆಚ್ಚು ಉಗ್ರದಾಳಿ ನಡೆಯೋ ಬುರ್ಕಿನಾ ಫಾಸೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಐನೂರ ಮೂವತ್ತೆರಡು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಪಾಕ್ ನಂತರ ಮೂರನೇ ಸ್ಥಾನದಲ್ಲಿ Syria ಇದೆ. ಇಲ್ಲಿ ಏಳ್ನೂರ ನಲವತ್ನಾಲ್ಕು ಮಂದಿ ಉಗ್ರ ದಾಳಿಗಳಿಗೆ ಬಲಿಯಾಗಿದ್ದಾರೆ. ಇನ್ನು ಅಶಾಂತಿಯ ತವರು ಮಿಡಲ್ ಈಸ್ಟ್ನಲ್ಲಿ ಮತ್ತೊಂದು ಸಂಘರ್ಷ ಶುರುವಾಗಿದೆ. ಹೊಸ ಹೊಡೆದಾಟ. Syria ದ ಒಳಗೆ ಪದಚ್ಯುತ ಅಧ್ಯಕ್ಷ ಬಶರ್ ಅಲ್ Assad ಮತ್ತು ಈಗ ಅಧಿಕಾರ ಹಿಡಿದಿರೋ ಅಹಮದ್ ಅಲ್ ಶರಾ ರೆಬೆಲ್ ಗುಂಪಿನ ಬೆಂಬಲಿಗರ ಮಧ್ಯೆ ಹೊಡೆದಾಟ ಶುರುವಾಗಿದೆ. ಪರಿಣಾಮ ಎಪ್ಪತ್ತು ಜನ ಮೃತಪಟ್ಟಿದ್ದಾರೆ. Assad ಬೆಂಬಲಿಗರ ಪಡೆಯನ್ನು ಹತ್ತಿಕ್ಕೋಕೆ ಅಂತ ಈಗಿರೋ ರೆಬೆಲ್ ಸೇನೆ ಕಾರ್ಯಾಚರಣೆ ನಡೆಸ್ತಾ ಇತ್ತು. ಈ ವೇಳೆ ಅಲ್ಲಿನ ಲಟಾಕಿಯಾ ಪ್ರಾಂತ್ಯದ ಜಬ್ಲೆಹ್ ಅನ್ನೋ ಕಡೆ ಸುಹೆಲ್ ಅಲ್ ಹಸನ್ ಅನ್ನೋ ವ್ಯಕ್ತಿ ತನ್ನ ಗುಂಪಿನೊಂದಿಗೆ ಸೇರಿ ದಾಳಿ ಮಾಡಿದ್ದ. ಈತ ಯಾರು ಅಂದರೆ Assad ಸರ್ಕಾರದಲ್ಲಿ ಕಮಾಂಡರ್ ಆಗಿದ್ದವನು. ಆದರೆ ದಾಳಿಯಲ್ಲಿ ಹೆಚ್ಚಿನ ಡ್ಯಾಮೇಜಸ್ ಆಗಿರಲಿಲ್ಲ. ಆದರೆ Assad ಬೆಂಬಲಿಗ ಇಲ್ಲೊಬ್ಬ ಇದ್ದಾನೆ ಅಂತ ಗೊತ್ತಾಗಿದೆ ತಡ ಈಗಿರೋ ಸರ್ಕಾರ ಲಟಾಕಿಯಾ ಪ್ರದೇಶಕ್ಕೆ ಹೆಲಿಕಾಪ್ಟರ್ಗಳನ್ನು ತಂದು ಸ್ಫೋಟಕವನ್ನು ಸುರಿಸಿದೆ. ಹಾಗೆ ಇದರಲ್ಲಿ ಎಪ್ಪತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ. Assad ಸರ್ಕಾರ ಪತನ ಆದಾಗಿನಿಂದ ನಡೆದ ಅತಿ ದೊಡ್ಡ ದಾಳಿ ಇದು. ಆದರೆ ಈ ದಾಳಿಯಲ್ಲಿ ಸುಹೇಲ್ ಕತೆ ಏನಾಗಿದೆ ಸ್ಪಷ್ಟ ಇಲ್ಲ. ಹಾಗೊಂದು ವೇಳೆ ಹೆಚ್ಚು ಕಮ್ಮಿ ಆಗಿದ್ರೆ Assad ಬೆಂಬಲಿಗರಿಗೆ ದೊಡ್ಡ ಪೆಟ್ಟು. ಯಾಕಂದ್ರೆ ಸುಹೇಲ್ ಆ ಭಾಗದಲ್ಲಿ ಪ್ರಭಾವಿ, the tiger ಅಂತಲೇ ಈತನನ್ನ ಕರೆಯಲಾಗ್ತಾ ಇತ್ತು ಆ ಭಾಗದಲ್ಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಅಧಿಕಾರ ಹಿಡಿದಿರೋ ರೆಬೆಲ್ ಗುಂಪುಗಳ ವಿರುದ್ಧದ ಕದನದಲ್ಲಿ ಪ್ರಮುಖ ಪಾತ್ರವನ್ನ ನಿಭಾಯಿಸಿದ. ಮೊನ್ನೆ Assad ರಾಷ್ಟ್ರ ಬಿಟ್ಟು ಹೋದ ನಂತರ ಈತ ಅಲ್ಲೇ ನಿಂತು ಇನ್ನೂ ಬಡಿದಾಡ್ತಾ ಇದ್ದ. ಅದರ ಮಧ್ಯೆನೇ ಇಂತಹ ಬೆಳವಣಿಗೆಯಾಗಿದೆ. ವೆಸ್ಟ್ ಬ್ಯಾಂಕ್ ಪ್ರದೇಶದಲ್ಲಿ ಪ್ಯಾಲೆಸ್ತೇನಿಯರ ವಶದಲ್ಲಿದ್ದ ಹತ್ತು ಭಾರತೀಯ ಕಾರ್ಮಿಕರನ್ನ ಇಸ್ರೇಲಿ ಅಧಿಕಾರಿಗಳು ರಕ್ಷಿಸಿದ್ದಾರೆ. ಈ ಹತ್ತು ಕಾರ್ಮಿಕರು ಸುಮಾರು ಒಂದು ತಿಂಗಳಿಂದ ವೆಸ್ಟ್ ಬ್ಯಾಂಕ್ನ ಅಲ್ ಜಯೈಮ್ ಹಳ್ಳಿಯಲ್ಲಿ ಸಿಕ್ಕಾಕೊಂಡಿದ್ರು. ಇವರಿಗೆ ಕೆಲಸದ ಆಮಿಷವನ್ನು ಒಡ್ಡಿ ಇವರ ಪಾಸ್ಪೋರ್ಟ್ಗಳನ್ನು ಪ್ಯಾಲೆಸ್ತೇನಿಗಳು ವಶಕ್ಕೆ ಪಡೆದಿದ್ರು ಅಂತ ಹೇಳಲಾಗ್ತಿದೆ. ಇದೀಗ Israel ನ Population and Immigration Authority, Israeli ಸೇನೆ ಹಾಗೂ ಜಸ್ಟಿಸ್ ಮಿನಿಸ್ಟ್ರಿ ನಡೆಸಿದ ಜಂಟಿ ಕಾರ್ಯಾಚರಣೆಯಲ್ಲಿ ಇವರನ್ನ ರಕ್ಷಿಸಲಾಗಿದೆ. ಇವರು Israel ಗೆ ಫ್ಯಾಕ್ಟರಿ ಜಾಬ್ಗೆ ಹೋಗ್ತಾ ಇದ್ರು ಅಂತ ಗೊತ್ತಾಗಿದೆ. ಇನ್ನೊಂದು ಕಡೆ Israel ಸೇನೆಗೆ ಹೊಸ ಮುಖ್ಯಸ್ಥರನ್ನ ನೇಮಕ ಮಾಡಲಾಗಿದೆ. ಮಾಜಿ ಟ್ಯಾಂಕ್ ಕಮಾಂಡರ್ ಇಯಾಲ್ ಜಮೀರ್ರನ್ನ ಈ ಸ್ಥಾನಕ್ಕೆ ನೇಮಕ ಮಾಡಲಾಗಿದೆ. ಇವರು ನಿರ್ಗಮಿತ ಇಸ್ರೇಲಿ ಸೇನಾ ಮುಖ್ಯಸ್ಥ ಹೆರ್ಜಿ ಹಲೇವಿರ ಸ್ಥಾನವನ್ನು ತುಂಬುತ್ತಾರೆ. ಅಂದಹಾಗೆ ಹೆರ್ಜಿ ಹಲೇವಿ ಅಕ್ಟೋಬರ್ ಏಳನೇ ತಾರೀಕು ಹಮಸ್ ಮಾಡಿದ ದಾಳಿಯಲ್ಲಿ ಗುಪ್ತಚರ ಮಾಹಿತಿ ಮತ್ತು ಭದ್ರತೆ ಕೊಡುವಲ್ಲಿ ನಾನು ಫೇಲ್ ಆಗಿದ್ದೀನಿ ಅಂತ ಕಳೆದ ಜನವರಿಯಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ರು. Russia Ukraine ಯುದ್ಧ ವಿಚಾರವಾಗಿ ದೊಡ್ಡ ಬೆಳವಣಿಗೆಯಾಗಿದೆ. ಅಮೆರಿಕನ್ ಅಧಿಕಾರಿಗಳು ಮತ್ತು Ukraine ಅಧಿಕಾರಿಗಳು Ukraine Russia ಕದನ ವಿರಾಮದ ಬಗ್ಗೆ ಮಾತುಕತೆಗೆ ಮುಂದಾಗಿದ್ದಾರೆ. ಮುಂದಿನ ವಾರ Saudi Arabia ದಲ್ಲಿ ಈ ಮಾತುಕತೆ ಆಗುತ್ತೆ. ಇದರಲ್ಲಿ ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರುಬಿಯೋ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕ್ ವಾಲ್ಟ್ಸ್, ವಿಶೇಷ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಇರ್ತಾರೆ. ಇತ್ತೀಚೆಗಷ್ಟೇ ಅಮೆರಿಕದ ವೈಟ್ ಹೌಸ್ನಲ್ಲಿ Trump ಮತ್ತು Zelensky ನಡುವೆ ಮಾತಿನ ಜಗಳ ಆಗಿತ್ತು. ಅದಾದ ನಂತರ Zelensky Trump ಗೆ ಒಂದು ಲೆಟರ್ ಬರೆದಿದ್ರಂತೆ. ಅದರಿಂದ Trump ಖುಷಿಯಾಗಿದ್ದಾರೆ ಅಂತ ವಿಶೇಷ ರಾಯಭಾರಿ ವಿಟ್ಕಾಫ್ ಹೇಳಿದ್ದಾರೆ. ಈ ಮಧ್ಯೆ Trump ಕೂಡ Saudi Arabia ಗೆ ಭೇಟಿ ಕೊಡ್ತಾರೆ. ವ್ಯಾಪಾರ ಸಂಬಂಧ ಚರ್ಚೆ ನಡೆಸೋಕೆ ಸೌದಿಗೆ ಹೋಗ್ತಿರೋದಾಗಿ ಹೇಳಿದ್ದಾರೆ. ಆದರೆ ಯಾವಾಗ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸ್ಪಷ್ಟ ಇಲ್ಲ. ಇತ್ತ Zelensky ಕೂಡ ಸೋಮವಾರ Saudi Arabia ಗೆ ಹೋಗ್ತೀನಿ, Saudi crown prince Mohammed bin ಸಲ್ಮಾನ್ರನ್ನ ಭೇಟಿ ಮಾಡ್ತೀನಿ, ಇದಾದ ನಂತರ ನಮ್ಮ ತಂಡ ಕದನ ವಿರಾಮದ ಬಗ್ಗೆ ಅಮೆರಿಕದ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಲಿದೆ, Ukraine ಗೆ ಶಾಂತಿ ಬೇಕು ಅಂತ ಹೇಳಿದ್ದಾರೆ. ಏನೋ ಅಮೆರಿಕ Ukraine ಗೆ ಕೊಡ್ತಾ ಇದ್ದ ಹೆಲ್ಪ್ ಅನ್ನ ನಿಲ್ಲಿಸಿದ ಬೆನ್ನಲ್ಲೇ ಯುರೋಪಿಯನ್ ರಾಷ್ಟ್ರಗಳು ತಮ್ಮ ಒಗ್ಗಟ್ಟನ್ನು ತೋರಿಸಿವೆ. ತಮ್ಮ ಭದ್ರತೆ ಹೆಚ್ಚಿಸಿಕೊಳ್ಳೋಕೆ ರಕ್ಷಣಾ ಕ್ಷೇತ್ರಕ್ಕೆ ಬೂಸ್ಟ್ ನೀಡೋಕೆ ಮುಂದಾಗಿವೆ. ಯುರೋಪ್ ರಕ್ಷಣೆಗಾಗಿ ಹೆಚ್ಚಿನ ಹಣವನ್ನ ಮೀಸಲಿಟ್ಟು ಒಟ್ಟಾಗಿ ಕೆಲಸ ಮಾಡೋಕೆ ಒಮ್ಮತದಿಂದ ಒಪ್ಕೊಂಡಿವೆ. ಬೆಲ್ಜಿಯಂನಲ್ಲಿ ನಡೆದಂಥ ಸಮಿಟ್ನಲ್ಲಿ ಈ ನಿರ್ಧಾರ ಕೈಗೊಂಡಿವೆ. ಇನ್ನು Ukraine ಮತ್ತು Russia ನಡುವಿನ ಯುದ್ಧ ನಿಲ್ಲಿಸಿ ಶಾಂತಿ ಸ್ಥಾಪಿಸುವ ಪ್ರಯತ್ನಕ್ಕೆ ಆ ಪತ್ರಕ್ಕೆ ಇಪ್ಪತ್ತೇಳು ಯುರೋಪಿಯನ್ ನಾಯಕರ ಪೈಕಿ ಇಪ್ಪತ್ತಾರು ನಾಯಕರು ಒಪ್ಪಿಗೆ ನೀಡಿ ಸೈನ್ ಹಾಕಿದ್ದಾರೆ.
ಹಂಗೇರಿ ಮಾತ್ರ ಗೈರು ಹಾಜರಾಗಿದೆ. Cryptocurrency ವಿಚಾರವಾಗಿ ಡೊನಾಲ್ಡ್ Trump ಮಹತ್ವದ ನಿರ್ಧಾರವನ್ನು ತಗೊಂಡಿದ್ದಾರೆ. ಅಮೆರಿಕ ಸರ್ಕಾರದ ಮೇಲ್ವಿಚಾರಣೆಯಲ್ಲಿ Bitcoin Reserve ಸ್ಥಾಪನೆ ಮಾಡುವ ಎಕ್ಸಿಕ್ಯೂಟಿವ್ ಆರ್ಡರ್ಗೆ ಸೈನ್ ಹಾಕಿದ್ದಾರೆ. ಕ್ರಿಮಿನಲ್ ಮತ್ತು ಸಿವಿಲ್ ಕೇಸ್ಗಳಲ್ಲಿ ವಶಕ್ಕೆ ಪಡೆದಿರೋ ಸುಮಾರು ಎರಡು ಲಕ್ಷ Bitcoin ಅಮೆರಿಕ ಸರ್ಕಾರ ಸಂಗ್ರಹಿಸಿಡುತ್ತೆ. ಒಮ್ಮೆ Bitcoin ರಿಸರ್ವ್ನಲ್ಲಿ ಸ್ಟೋರ್ ಮಾಡಿ ಇಟ್ಟ ನಂತರ ಅದನ್ನು ಮಾರಾಟ ಮಾಡೋದಿಲ್ಲ. ಯಾಕಂದರೆ ಕಾಲಕ್ರಮೇಣ ಅದರ ರೇಟ್ ಜಾಸ್ತಿ ಆಗುತ್ತೆ, ಹಾಗಾಗಿ ಸಂಗ್ರಹಿಸಿಡ್ತೀವಿ ಅಂತ ಹೊಸ ಆದೇಶದಲ್ಲಿದೆ. Trump ರ ಈ ಹೊಸ ಆದೇಶಕ್ಕೆ ಸೈನ್ ಹಾಕಿದ ಕೂಡಲೇ Bitcoin ವ್ಯಾಲ್ಯೂ ಹತ್ತತ್ರ ಆರು ಪರ್ಸೆಂಟ್, ನಾವು ನೋಡಿದಾಗ ಐದು ಪಾಯಿಂಟ್ ಏಳು ಪರ್ಸೆಂಟ್ ಜಂಪ್ ಆಗಿತ್ತು. ಮತ್ತೊಂದು ಕಡೆ Trump ಕ್ಯಾನಡಾ ಮತ್ತು ಮೆಕ್ಸಿಕೋಗೆ ಸ್ವಲ್ಪ ರಿಲೀಫ್ ಕೊಟ್ಟಿದ್ದಾರೆ. US ಮೆಕ್ಸಿಕೋ ಕ್ಯಾನಡಾ ವ್ಯಾಪಾರ ಒಪ್ಪಂದದ ಅಡಿಯಲ್ಲಿ, ಅಂದರೆ ಈ ಮೂರು ರಾಷ್ಟ್ರಗಳ ನಡುವೆ ಆಲ್ರೆಡಿ ಒಂದು ತ್ರಿಮೈತ್ರಿ ಕೂಟ ಇದೆ ವ್ಯಾಪಾರಕ್ಕೆ. ಆ ಒಪ್ಪಂದದ ಅಡಿಯಲ್ಲಿ ಟ್ರೇಡ್ ಆಗೋ ಸರಕುಗಳಿಗೆ ಒಂದು ತಿಂಗಳ ಕಾಲ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ನಿಂದ ವಿನಾಯಿತಿ ಕೊಟ್ಟಿದ್ದಾರೆ. Trump ರ ಟ್ಯಾರಿಫ್ ನೀತಿಯಿಂದ ಅಮೆರಿಕದ ಸ್ಟಾಕ್ ಮಾರ್ಕೆಟ್ ಕುಸಿದು ಸಿಕ್ಕಾಪಟ್ಟೆ ಗಲಿಬಿಲಿ ಉಂಟಾಗಿರೋ ಬೆನ್ನಲ್ಲೇ Trump ಈ ಘೋಷಣೆ ಮಾಡಿದ್ದಾರೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಬ್ರಿಟನ್ ಪ್ರವಾಸದಲ್ಲಿದ್ದಾಗ ಖಲಿಸ್ತಾನಿಗಳು ಅವರ ಕಾರಿನ ಮೇಲೆ ದಾಳಿ ಮಾಡೋಕೆ ಪ್ರಯತ್ನ ಪಟ್ಟರು. ಇದರ ಬೆನ್ನಲ್ಲೇ ಭಾರತ ಬ್ರಿಟನ್ ರಾಯಭಾರಿಗೆ ಸಮನ್ಸ್ ಜಾರಿ ಮಾಡಿದೆ. ಭದ್ರತಾ ಲೋಪ ಯಾಕಾಯಿತು, ಪ್ರತಿಕ್ರಿಯಿಸಿ ಉತ್ತರ ಕೊಡಿ ಅಂತ ಭಾರತದಲ್ಲಿ ಬ್ರಿಟನ್ನ ಡೆಪ್ಯೂಟಿ ಹೈಕಮಿಷನರ್ ಆಗಿರೋ ಕ್ರಿಸ್ಟಿನಾ ಸ್ಕಾಟ್ ಅವರಿಗೆ ನೋಟಿಸ್ ಕೊಡಲಾಗಿದೆ. ಈ ಭದ್ರತಾ ಲೋಪದ ವಿಚಾರ ಬ್ರಿಟನ್ ಪಾರ್ಲಿಮೆಂಟ್ನಲ್ಲೂ ಕೂಡ ಸದ್ದು ಮಾಡಿದೆ. ಬ್ರಿಟನ್ನ ವಿರೋಧ ಪಕ್ಷ ಕನ್ಸರ್ವೇಟಿವ್ ಪಾರ್ಟಿಯ ಸಂಸದ ಬಾಬ್ ಬ್ಲ್ಯಾಕ್ಮ್ಯಾನ್ ಖಲಿಸ್ತಾನಿಗಳ ದಾಳಿ ಪ್ರಜಾಪ್ರಭುತ್ವಕ್ಕೆ ಮಾಡಿದ ಅಪಮಾನ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಕುರಿತು ಗೃಹ ಕಾರ್ಯದರ್ಶಿ ಜ್ವೆಟೆ ಕೂಪರ್ ಬ್ರಿಟನ್ಗೆ ಭೇಟಿ ಕೊಡೋ ವಿದೇಶಿ ಉನ್ನತ ಅಧಿಕಾರಿಗಳ ಸೇಫ್ಟಿ ಬಗ್ಗೆ ಸಂಸತ್ತನ್ನು ಉದ್ದೇಶಿಸಿ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಪ್ರತಿಪಕ್ಷಗಳು ಆಗ್ರಹ ಮಾಡಿವೆ. ಏನೋ ಲಂಡನ್ನಿಂದ ಐರ್ಲೆಂಡ್ಗೆ ತೆರಳಿರೋ ಎಸ್ ಜೈಶಂಕರ್ ಐರ್ಲೆಂಡ್ ಅಧ್ಯಕ್ಷ ಮೈಕಲ್ ಡಿ ಹಿಗಿನ್ಸ್ರನ್ನ ಭೇಟಿಯಾಗಲಿದ್ದಾರೆ. ಈ ವೇಳೆ ಉಭಯ ರಾಷ್ಟ್ರಗಳ ನಡುವೆ ದ್ವಿಪಕ್ಷೀಯ ಸಂಬಂಧವನ್ನು ಜಾಸ್ತಿ ಮಾಡಿಕೊಳ್ಳೋದರ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಬಳಿಕ ಐರ್ಲೆಂಡ್ನ ವಿದೇಶಾಂಗ ಸಚಿವ ಸಿಮೋನ್ ಹ್ಯಾರಿಸ್ ಹಾಗೂ ಇತರ ಉನ್ನತ ಅಧಿಕಾರಿಗಳನ್ನ ಕೂಡ ಜೈಶಂಕರ್ ಭೇಟಿ ಮಾಡ್ತಾರೆ. ರಾಜತಾಂತ್ರಿಕವಾಗಿ ಅತ್ಯಂತ ಮೆದು ಭಾಷಿ, ತುಂಬಾ ಪ್ರೊಫೆಷನಲ್ ಅಂತೆಲ್ಲ ಕರ್ಸ್ಕೊಳ್ತಾ ಇದ್ದ ಚೀನಾ ಅಮೆರಿಕ ವಿರುದ್ಧ ಪಕ್ಕಾ ಲೋಕಲ್ ಭಾಷೆಯಲ್ಲಿ ಜಾಡ್ಸೋಕ್ ಶುರು ಮಾಡಿದೆ. ಮೊನ್ನೆ ನಿಮಗೆ ಯಾವ ಥರ ಯುದ್ಧ ಬೇಕೋ ಆ ರೀತಿ ನಾವು ರೆಡಿ ಬನ್ನಿ ಅಂತ ಹೇಳಿತ್ತು. ಈಗ ಟ್ಯಾರಿಫ್ ವಿಚಾರವಾಗಿ ಮತ್ತೆ ಕಿಡಿಕಾರಿದೆ. ಅಮೆರಿಕಾಗೆ ಒಂದು ಮುಖ ಇಲ್ಲ, ಅವರಿಗೆ ಎರಡು ಮುಖ ಇದೆ, ವಿನಾಕಾರಣ ಟ್ಯಾರಿಫ್ ಹೆಚ್ಚಿಸಿದೆ ಅಂತ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಈ ಹೇಳಿದ್ದಾರೆ. ಅಲ್ಲದೆ ಚೀನಾವನ್ನ ಹತ್ತಿಕ್ಕಿ ಅದರೊಂದಿಗೇ ಒಳ್ಳೆ ಸಂಬಂಧ ಹೊಂದೋ ತಪ್ಪು ಕಲ್ಪನೆಗಳನ್ನು ಮೊದಲು ಬಿಟ್ಟುಬಿಡಿ. ಯಾರಿಗಾದರೂ ಎರಡೆರಡು ಮುಖ ಇದ್ರೆ ಒಳ್ಳೇದಲ್ಲ, ಇದರಿಂದ ಉಭಯ ದೇಶಗಳ ದ್ವಿಪಕ್ಷೀಯ ಸಂಬಂಧ ಹಾಳಾಗುತ್ತೆ, ನಂಬಿಕೆ ಕಳ್ಕೋಬೇಕಾಗತ್ತೆ ಅಂತ ಬೆದರಿಕೆ ರೀತಿಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಪಿಎಂ ನರೇಂದ್ರ ಮೋದಿ ಮುಂದಿನ ಏಪ್ರಿಲ್ನಲ್ಲಿ ಶ್ರೀಲಂಕಾಗೆ ಭೇಟಿ ಕೊಡುವ ಸಾಧ್ಯತೆ ಇದೆ. ಶ್ರೀಲಂಕಾ ಅಧ್ಯಕ್ಷ ಅನುರಾ ಕುಮಾರ ದಿಸಾನಾಯಕೆ ಅವರ ಇನ್ವಿಟೇಷನ್ ಮೇರೆಗೆ ಏಪ್ರಿಲ್ ಐದನೇ ತಾರೀಕು ಲಂಕಾಗೆ ಭೇಟಿ ನೀಡುತ್ತಾರೆ ಅಂತ ಅಲ್ಲಿನ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ.
ಏಪ್ರಿಲ್ ಎರಡರಿಂದ ನಾಲ್ಕರವರೆಗೆ ಬ್ಯಾಂಕಾಕ್ನಲ್ಲಿ ನಡೆಯಲಿರೋ ಬಿಮ್ಸ್ಟೆಕ್ ಸಮ್ಮಿಟ್ನಲ್ಲಿ ಮೋದಿ ಭಾಗವಹಿಸ್ತಾರೆ. ಅಲ್ಲಿಂದ ನೇರವಾಗಿ ಶ್ರೀಲಂಕಾಗೆ ಭೇಟಿ ಕೊಡಬಹುದು ಅಂತ ಹೇಳಲಾಗ್ತಿದೆ. ಆದರೆ ಈ ಬಗ್ಗೆ ಭಾರತ ಸರ್ಕಾರದಿಂದ ಇದುವರೆಗೂ ಅಫಿಷಿಯಲ್ ಕಾನ್ಫರ್ಮೇಷನ್ ಇನ್ನೂ ಬಂದಿರಲಿಲ್ಲ. ಭಾರತ ಬಾಂಗ್ಲಾ ಗಡಿಯಲ್ಲಿ ದಿನೇ ದಿನೇ ಅಕ್ರಮ ಒಳನುಸುಳುವಿಕೆ ಪ್ರಕರಣ ಹೆಚ್ಚಾಗ್ತಿರೋ ನಡುವೆನೇ ಬಿಎಸ್ಎಫ್ ಮಹತ್ವದ ಕಾರ್ಯಾಚರಣೆ ಮಾಡಿದೆ. ತ್ರಿಪುರಾ ಬಾರ್ಡರ್ನಲ್ಲಿ ಹತ್ತೊಂಬತ್ತು ಅಕ್ರಮ ಬಾಂಗ್ಲಾ ಪ್ರಜೆಗಳನ್ನು ಬಂಧಿಸಿದೆ. ಇವರೊಂದಿಗೆ ಸಂಪರ್ಕದಲ್ಲಿದ್ದ ಮೂವರು ದೇಶದ್ರೋಹಿ ಭಾರತೀಯರನ್ನ ಕೂಡ ಅರೆಸ್ಟ್ ಮಾಡಿದೆ. ಬಂಧಿತರಿಂದ ಅಕ್ಕಿ, ಮಾದಕ ವಸ್ತು ಸೇರಿದ ಹಾಗೆ ಹದಿನೇಳು ಲಕ್ಷ ಮೌಲ್ಯದ ವಸ್ತುಗಳನ್ನು ಸೀಸ್ ಮಾಡಲಾಗಿದೆ. ಅರವತ್ಮೂರು ಸಾವಿರ ಬಾಂಗ್ಲಾ ಟಾಕಾ ಕರೆನ್ಸಿಯನ್ನ ಕೂಡ ಸೀಸ್ ಮಾಡಲಾಗಿದೆ. ಎರಡು ಸಾವಿರದ ಎಂಟರ ಮುಂಬೈ ದಾಳಿಯಲ್ಲಿ ಭಾಗಿಯಾಗಿದ್ದ ತಹವೂರ್ ರಾಣಾ ಹಸ್ತಾಂತರ ತಡೆಗೆ ಆತ ಏನು ಕೋರಿದ್ದ ಅದನ್ನು ಅಮೆರಿಕದ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ. ಇತ್ತೀಚೆಗಷ್ಟೇ ಅಮೆರಿಕಾಗೆ ಪಿಎಂ ಮೋದಿ ಭೇಟಿ ಕೊಟ್ಟಿದ್ದಾಗ ರಾಣನನ್ನ ಭಾರತಕ್ಕೆ ಹಸ್ತಾಂತರ ಮಾಡ್ತೀವಿ ಅಂತ Trump ಅನೌನ್ಸ್ ಮಾಡಿದ್ರು. ಇದರ ಬೆನ್ನಲ್ಲೇ ಗಾಬರಿಯಾದ ಈ ಉಗ್ರ ರಾಣಾ ಭಾರತಕ್ಕೆ ಕೊಡಬೇಡಿ, ನನಗೆ ತೊಂದರೆ ಕೊಡ್ತಾರೆ ಅಂತ ಸುಪ್ರೀಂ ಕೋರ್ಟಿಗೆ ಹೋಗಿದ್ದ. ಆದರೆ ಅಮೆರಿಕನ್ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ. ಹೀಗಾಗಿ ರಾಣಾ ಭಾರತಕ್ಕೆ ಹಸ್ತಾಂತರ ಆಗಿ ಇಲ್ಲಿ ಕಾನೂನನ್ನು ಫೇಸ್ ಮಾಡೋದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಮಯನ್ಮಾರ್ನಲ್ಲಿ ಮಿಲಿಟರಿ ಹುಂತಾ ಸರ್ಕಾರ ಮತ್ತು ರೆಬೆಲ್ ಗುಂಪುಗಳ ನಡುವಿನ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಭಾರತದಲ್ಲಿ ಒಂದು ಇಂಪಾರ್ಟೆಂಟ್ ಬೆಳವಣಿಗೆಯಾಗಿದೆ. ಮಿಜೋರಾಂನಲ್ಲಿರೋ ಮಯನ್ಮಾರ್ ಮೂಲದ ಪ್ರಜಾಪ್ರಭುತ್ವ ಪರ ಹೋರಾಡ್ತಿರೋ ಎರಡು ರೆಬೆಲ್ ಗುಂಪುಗಳ ವಿಲೀನಕ್ಕೆ ಒಪ್ಪಂದ ಆಗಿದೆ. ಚಿನ್ ಲ್ಯಾಂಡ್ ಕೌನ್ಸಿಲ್ ಮತ್ತು interim Chin National Consultative Council ಅನ್ನೋ ಎರಡು ರೆಬೆಲ್ ಗುಂಪುಗಳು ಯುನಿಫೈಡ್ ಚಿನ್ ನ್ಯಾಷನಲ್ ಕೌನ್ಸಿಲ್ ಆಗಿ ಮಾರ್ಪಟ್ಟಿವೆ. ವಿಶೇಷ ಅಂದರೆ ಮಿಜೋರಾಂ ಸಿಎಂ ಲಾಲ್ದುಹೋಮ ಸಮ್ಮುಖದಲ್ಲಿ ಈ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಕೇಂದ್ರ ವಿದೇಶಾಂಗ ಇಲಾಖೆಯ ಆದೇಶದ ಮೇರೆಗೆ ಸಿಎಂ ಈ ಒಪ್ಪಂದ ಮಾಡಿಸಿದ್ರು ಅಂತ ಸಿಎಂರ ಪೊಲಿಟಿಕಲ್ ಅಡ್ವೈಸರ್ ಹೇಳಿದ್ದಾರೆ. ಇದು ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಯಾಕಂದ್ರೆ ಈ ಎರಡು ರೆಬೆಲ್ ಗುಂಪುಗಳು ಮೂಲತಃ ಮಯನ್ಮಾರ್ದು, ಅಲ್ಲಿ ಸೇನೆ ವಿರುದ್ಧ ಫೈಟ್ ಮಾಡ್ತಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಭಾರತದೊಂದಿಗೆ ಮಯನ್ಮಾರ್ ಸೇನೆ ಉತ್ತಮ ಸಂಬಂಧವನ್ನು ಹೊಂದಿದೆ. ಆದರೆ ಈಗ ಇಲ್ಲಿ ಭಾರತದ ನೆಲದಲ್ಲಿ ಇವರಿಬ್ಬರನ್ನ ಕೂರಿಸಿ ಕೂಡಿಕೆ ಮಾಡಿಸಿರೋದು ಮಯನ್ಮಾರ್ನ ಮಿಲಿಟರಿಗೆ ಈಗ ದೊಡ್ಡ ಹೆಡ್ಡೇಕ್ ಇದು, ಹೊಸ ಚಾಲೆಂಜ್ ಇದು. ಯಾಕಂದ್ರೆ ಮಿಲಿಟರಿಯ ಎದುರಾಳಿಗಳ ಶಕ್ತಿ ಈಗ ಹೆಚ್ಚಾಗುತ್ತೆ ರೀತಿ ಅವರು ಒಗ್ಗಟ್ಟಾದಾಗ. ಹೀಗಾಗಿ ಭಾರತದ ನಡೆ ಏನು ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಅಮೆರಿಕದಲ್ಲಿ ಒಂದು ಡಜನ್ ಮೊಟ್ಟೆ ಬೆಲೆ ಎರಡು ಡಾಲರ್ನಿಂದ ಎಂಟು ಡಾಲರ್ಗೆ ರೈಸ್ ಆಗಿದೆ. ಇದರ ಬಗ್ಗೆ ನಾವು ಈ ಹಿಂದೆ ಮಾಹಿತಿ ಕೊಟ್ಟಿದ್ವಿ. ಈಗ ಈ ಏರಿಕೆಗೆ ಹಿಂದಿನ ಬೈಡೆನ್ ಸರ್ಕಾರ ಹದಿನೈದು ಮೊಟ್ಟೆ ಇಡೋ ಕೋಳಿಗಳನ್ನ ಕೊಂದಿದ್ದೇ ಕಾರಣ ಅಂತ ಎಲಾನ್ ಮಸ್ಕ್ ವಿಲಕ್ಷಣ ಆರೋಪ ಮಾಡಿದ್ದಾರೆ. ಅಮೆರಿಕದಲ್ಲಿ ಹಕ್ಕಿ ಜ್ವರ ಹರಡೋ ಭೀತಿಯಿಂದ ಬೈಡೆನ್ ಸರ್ಕಾರ ಜಾಸ್ತಿ ಮೊಟ್ಟೆ ಇಡೋ ಕೋಳಿಗಳನ್ನೆಲ್ಲ ಕೊಂದು ಹಾಕಿತ್ತು, ಅದಕ್ಕೆ ಮೊಟ್ಟೆ ರೇಟ್ ಜಾಸ್ತಿ ಆಗಿದೆ ಅಂತ ಮಸ್ಕ್ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.